ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಮೇಡಮ್ ಇವತ್ತು ಬರುತ್ತಾ, ನಾಳೆ ಬರುತ್ತಾ, ಯಾವಾಗ ಬರುತ್ತೆ ತಿಳಿಸ್ಕೊಡಿ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ಯಾಕಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟರು, ಮೂರ್ನಾಲ್ಕು ದಿನಗಳಲ್ಲಿ ಇಪ್ಪತ್ತನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಇನ್ನೂ ಕೂಡ ಮೂ ಅವ್ರು ಹೇಳೇ ಮೂರ್ನಾಲ್ಕು ದಿನದ ಮೇಲಾಯಿತು, ಅಟ್ಲೀಸ್ಟ್ ನಾಳೆ ಏನಾದರೂ ಬಿಡುಗಡೆ ಆಗ್ತಾ ಇದೆಯಾ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾ ಇದ್ದಾರೆ. ಹಾಗೆ ನಮಗೆ ತಿಳಿದು ಬಂದಿರುವ ಮಾಹಿತಿ ಪ್ರಕಾರ ನಾಳೆ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಮಾಹಿತಿ ಸಿಕ್ಕಿರುವಂಥದ್ದು. ಹಾಗಾದರೆ ನಿಜವಾಗ್ಲೂ ಆಗ್ತಾ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ರೇಷನ್ ಕಾರ್ಡ್ ಇರುವಂಥವ್ರಿಗೆ ತುಂಬಾ ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ತುಂಬ ವೆರಿ ವೆರಿ ಇಂಪಾರ್ಟೆಂಟು. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾಕಂತಂದರೆ ಸಿ ಎಮ್ ಸಿದ್ದರಾಮಯ್ಯ ಸರ್ ಅವರೇ ತುಂಬ ಸ್ಟ್ರಿಕ್ಟಾಗಿ ವಾರ್ನ್ ಮಾಡಿ ಹೇಳ್ತಾ ಇರುವಂಥದ್ದು ರೇಷನ್ ಕಾರ್ಡ್ ಇರುವಂಥವರಿಗೆ, ಯಾರೆಲ್ಲ ಅನರ್ಹರಿದ್ದೀರಾ ಅವರು ರೇಷನ್ ಕಾರ್ಡ್ಗಳನ್ನ ಇಟ್ಕೊಳ್ಳೋ ಹಾಗಿಲ್ಲ. ನೀವೇನಾದರೂ ಇಟ್ಕೊಂಡ್ರಿ ಅಂತಂದರೆ ನಿಮ್ಮ ಮೇಲೆ ಕಠಿಣ ಕ್ರಮನ ತಗೋತೀವಿ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಸೊ ಇದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಆದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ತಿಳ್ಕೊಂಬಿಡೋಣ. ಇನ್ನೂ ಕೂಡ ಒಂದು ಟೆನ್ ಪರ್ಸೆಂಟ್ ಅಷ್ಟು ಜನಗಳಿಗೆ ಹತ್ತೊಂಬತ್ತನೇ ಕಂತಿನ ಹಣ ಬರಬೇಕು. ಅವರು ನಮ್ಗೆ ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ, ಮೇ ಮೂವತ್ತೊಂದನೇ ತಾರೀಕು ಅಷ್ಟರಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರಲ್ಲ, ಮೇ ಮೂವತ್ತೊಂದು ಕೂಡ ಮುಗ್ದೋಯ್ತು, ನಮ್ಗೆ ಇನ್ನೂ ಕೂಡ ಬರಲಿಲ್ವಲ್ಲ, ಹಾಗಾದರೆ ಬರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಭಯ ಬೇಡ. ಇವಾಗ ಲಾಸ್ಟ್ ಡೇಟ್ ಅವತ್ತೇ ಅಂತ ಏನಿಲ್ಲ, ಅಂದರೆ ಅಷ್ಟರೊಳಗಡೆ ನಾವು ಎಲ್ಲರಿಗೂ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಟೈಮನ್ನು ತೊಗೊಂಡಿದ್ದು. ಬಟ್ ಹಾಕೋಕ್ಕಾಗಿಲ್ಲ, ಆ ಒಂದು ಟೈಮಲ್ಲಿ ಹಾಕೋಕ್ಕಾಗಿಲ್ಲ. ಇನ್ನೂ ಕೂಡ ಬರುತ್ತೆ ಇವತ್ತು ನಾಳೆ ನಿಮಗೆ, ಅಂದರೆ ಎಲ್ಲ ಫಲಾನುಭವಿಗಳು ಕ್ಲಿಯರ್ ಆಗೋವರೆಗೂ ಕಂಟಿನ್ಯೂಸ್ ಆಗಿ ಬರ್ತಾನೆ ಇರುತ್ತೆ. ಸೊ ಹಾಗಾಗಿ ಯಾರಿಗೂ ಕೂಡ ಭಯ ಬೇಡ. ನಮ್ಮಿಂದ ಏನಾದರೂ ತಪ್ಪಾಗಿದೆಯಾ, ನಮ್ಮದು ಅಪ್ಲಿಕೇಶನ್ ಏನಾದರೂ ರಿಜೆಕ್ಟ್ ಆಗಿದೆಯಾ, ಅಥವಾ ಏನಾದರೂ ತೊಂದರೆ ಆಗಿದೆಯಾ ಅಂತ ಯಾರೂ ಕೂಡ ಭಯ ಪಡೋದಕ್ಕೆ ಹೋಗಬೇಡಿ. ನಿಮಗೆ ಹದಿನೆಂಟನೇ ಕಂತಿನ ಹಣದವರೆಗೂ ಬಂದಿದೆ, ಬರೀ ಹತ್ತೊಂಬತ್ತನೇ ಕಂತಿನ ಹಣ ಮಾತ್ರ ಬರಬೇಕು ಅಂತಂದರೆ ಖಂಡಿತವಾಗ್ಲೂ ಭಯ ಬೇಡ. ಯಾಕಂತಂದರೆ ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣದಲ್ಲಿ ಏನೋ ವ್ಯತ್ಯಾಸ ಆಗಿದೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸ್ಕೊಟ್ಟಿದ್ದಾರಲ್ವಾ. ಸೊ ಹಂಗಾಗಿ ಬರುತ್ತೆ, ಸ್ವಲ್ಪ ಲೇಟ್ ಆದರೂ ಕೂಡ ನಿಮಗೆ ಇವತ್ತು ನಾಳೆ ಅನ್ನೋ ಅಷ್ಟರಲ್ಲಿ ಖಂಡಿತವಾಗ್ಲೂ ಬರುತ್ತೆ. ಬರೋದೇ ಇಲ್ಲ ಅಂತ ಅನ್ಕೋಬೇಡಿ, ಓಕೆನಾ? ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಬರುತ್ತೆ. ಇನ್ನು ಇಪ್ಪತ್ತನೇ ಕಂತನ್ನು ಬಿಡುಗಡೆ ಮಾಡಿಬಿಡ್ತಾರೆ, ನಮಗಿನ್ನೂ ಹತ್ತೊಂಬತ್ತನೇ ಕಂತೆ ಬಂದಿಲ್ವಲ್ಲ ಅಂತ ಅನ್ಕೋಬೇಡಿ. ನಿಮಗೆ ಒಟ್ಟಿಗೆ ಆದರೂ ಕೂಡ ಖಂಡಿತವಾಗ್ಲೂ ಇಪ್ಪತ್ತನೇ ಕಂತು ಬಿಡುಗಡೆ ಆದಮೇಲೆ ಒಟ್ಟಿಗೆ ಆದರೂ ಕೂಡ ಬಂದೇ ಬರುತ್ತೆ, ಓಕೆನಾ? ಸೊ ವೆಯ್ಟ್ ಮಾಡಿ ಇನ್ನೊಂದು ಎರಡು ಮೂರು ದಿನದಷ್ಟರಲ್ಲಿ. ಇನ್ನು ಇಪ್ಪತ್ತನೇ ಕಂತಿನ ಹಣ ನೋಡೋದಾದರೆ ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ, ಮೇಡಮ್ ಯಾವಾಗ ಬರುತ್ತೆ, ಇನ್ನೂ ಬರಲಿಲ್ವಲ್ಲ, ನಮಗೆ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು, ಆ ಡಿಸ್ಟಿಕ್ಕು ಈ ಡಿಸ್ಟಿಕ್ಕು ಅಂತ ಹೇಳ್ಬಿಟ್ಟು. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಲೇಟೆಸ್ಟಾಗಿ ಒಂದು ನಾಲ್ಕೈದು ದಿನದ ಹಿಂದೆ ಅವರು ಅಪ್ಡೇಟನ್ನು ಕೊಟ್ಟರು. ಆಲ್ರೆಡಿ ನಮ್ಮ ಇಲಾಖೆಗೆ ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಹಣ ಬಂದಿದೆ, ನಾವು ಅದು ಎಲ್ಲ ತಯಾರಿನೂ ಕೂಡ ಮಾಡ್ಕೊಂಡಿದ್ದೀವಿ, ಇನ್ನು ಮೂರು ನಾಲ್ಕು ದಿನಗಳಲ್ಲಿ ಇಪ್ಪತ್ತನೇ ಕಂತಿನ ಹಣನ ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟರು. ಸೊ ಅವ್ರು ಹೇಳ್ದಂಗೆ ಟೈಮು ಮೂರ್ನಾಲ್ಕು ದಿನ ಮುಗ್ದೋಯ್ತು. ಸೊ ಹಂಗಾಗಿ ನಾಳೆ ಅಂತಂದರೆ ಇವತ್ತೇನೋ ಇವತ್ತು ಒಂದನೇ ತಾರೀಕು ಸ್ಟಾರ್ಟ್ ಆಯಿತು ಬಿಡಿ, ಜೂನ್ ಮೊದಲನೇ ವಾರ ಅಂತ ಹೇಳಿದರೆ ಇವತ್ತು ಒಂದನೇ ತಾರೀಕು ಸಂಡೇ ಆಗಿರೋದ್ರಿಂದ ಸೊ ನಾಳೆ ಏನಾದರೂ ಮಂಡೇ ಸೋಮವಾರ ಎಲ್ಲ ಬ್ಯಾಂಕ್ ಎಲ್ಲ ಓಪನ್ ಇರುತ್ತಲ್ವ, ನಾಳೆ ಏನಾದರೂ ಬರುತ್ತಾ ಅಂತೇಳ್ಬಿಟ್ಟು ತುಂಬ ಜನ ಕಮೆಂಟನ್ನು ಮಾಡ್ತಾ ಇದ್ದಾರೆ. ಅಂದರೆ ಅವ್ರು ಟೈಮನ್ನು ಕೂಡ ತೊಗೊಂಡಿದ್ರು. ಸೊ ಹಂಗಾಗಿ ಜೂನ್ ಮೊದಲನೇ ವಾರನೂ ಕೂಡ ಆಲ್ರೆಡಿ ಸ್ಟಾರ್ಟ್ ಆಯ್ತಲ್ಲ ಅಂತೇಳ್ಬಿಟ್ಟು ಆಲ್ಮೋಸ್ಟು ನಾಳೆ ಬರುವಂಥ ಚಾನ್ಸಸ್ ಇದೆ. ಅಂದರೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಆಲ್ಮೋಸ್ಟ್ ನಾಳೆ ಬಿಡುಗಡೆ ಆಗುವಂಥ ಚಾನ್ಸಸ್ ಇದೆ. ನೋಡೋಣ, ವೆಯ್ಟ್ ಮಾಡೋಣ. ಬೆಳಗ್ಗೆ ಬಿಡುಗಡೆ ಆಯಿತು ಅಂತಂದರೆ ಬೆಳಗ್ಗೆ ಒಂದು ಹತ್ತು ಹನ್ನೊಂದು ಗಂಟೆನೋ ಹನ್ನೆರಡು ಗಂಟೆನೋ, ಅಂದರೆ ಫಿಕ್ಸ್ ಟೈಮಿಂಗ್ಸ್ ಅಂತ ಹೇಳೋಕ್ಕಾಗಲ್ಲ. ನಾಳೆ ಸಂಜೆ ಆದರೂ ಆಗ್ಬೋದು, ನಾಳೆ ಸಂಜೆ ಅಷ್ಟರಲ್ಲಿ ಒಟ್ಟಿನಲ್ಲಿ ನಿಮಗೆ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆದರೂ ಆಗ್ಬೋದು. ಬಟ್ ಆಗಲಿಲ್ಲ ಅಂತಂದರೆ ಜೂನ್ ಮೊದಲನೇ ವಾರ ಅಂತ ಟೈಮ್ನ ತೊಗೊಂಡಿದ್ರು ಅಂದರೆ ಅಂದರೆ ಸೋಮವಾರ ಅಂದರೆ ಸೋಮವಾರನೇ ಬರಲ್ಲ, ಸೋಮವಾರದಿಂದ ಶನಿವಾರದೊಳಗಡೆ ಯಾವತ್ತು ಬೇಕಿದ್ರೂ ಕೂಡ ಬಿಡುಗಡೆ ಆಗ್ಬೋದು, ಓಕೆನಾ. ಆಲ್ರೆಡಿ ಸೋಷಿಯಲ್ ಮೀಡಿಯಾಗಳಲ್ಲಿ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡಿರ್ತೀರಾ, ನಾಲ್ಕು ಸಾವಿರ ಬರ್ತಾ ಇದೆ, ನಾಳೆ ಬಿಡುಗಡೆ ಆಗ್ತಾ ಇದೆ, ಎರಡು ಸಾವಿರ ಬರುತ್ತೆ. ಸೊ ಅದೆಲ್ಲ ಖಂಡಿತವಾಗ್ಲೂ ಫೇಕು. ನಾಲ್ಕು ಸಾವಿರ ಬರುತ್ತೆ ಇಲ್ಲ ಅಂತಲ್ಲ, ಬಟ್ ಯಾರಿಗೆ ಅಂತಂದರೆ ಹತ್ತೊಂಬತ್ತನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ ಹೇಳಿ ಅಂಥವರಿಗೆ ಈ ತಿಂಗಳಲ್ಲಿ ಒಂದು ವಾರದಲ್ಲಿ ನಾಲ್ಕು ಸಾವಿರ ಬರ್ಬೋದು, ಅಥವಾ ಇವತ್ತೆರಡು ಸಾವಿರ ಬರ್ಬೋದು, ನಾಳೆ ಎರಡು ಸಾವಿರ ಬರ್ಬೋದು. ಇವತ್ತು ಹತ್ತೊಂಬತ್ತನೇ ಕಂತಿನ ಹಣ ಎರಡು ಸಾವಿರ, ನಾಳೆ ಏನಾದರೂ ಇಪ್ಪತ್ತು ರಿಲೀಸ್ ಆಯಿತು ಅಂತಂದರೆ ನಾಳೆ ಇಪ್ಪತ್ತನೇ ಕಂತಿನ ಎರಡು ಸಾವಿರ. ಸೊ ಈ ರೀತಿ ಬರ್ಬೋದು. ಬಟ್ ಒಂದೇ ಸರಿ ಇಪ್ಪತ್ತು ಇಪ್ಪತ್ತೊಂದನೇ ಕಂತಿನ ಹಣನ ರಿಲೀಸ್ ಮಾಡಲ್ಲ, ಯಾರು ಕೂಡ ಆ ರೀತಿ ತಿಳ್ಕೊಬೇಡಿ. ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಮಾಡ್ತಾ ಇದ್ದಾರೆ, ಅದೆಲ್ಲ ಫೇಕ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ಇಪ್ಪತ್ತೊಂದನೇ ಕಂತಿನ ಹಣದ ಬಗ್ಗೆ ಅಪ್ಡೇಟನ್ನ ಕೊಟ್ಟಿಲ್ಲ. ಅವ್ರು ಹೇಳಿರುವಂಥದ್ದು ಕೇವಲ ಇಪ್ಪತ್ತನೇ ಕಂತಿನ ಹಣನ ಮೂರ್ನಾಲ್ಕು ದಿನದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಇದಿಷ್ಟೇ ಅಲ್ಲದೆ ನೀವು ಬೇಕಿದ್ರೆ ಇಷ್ಟು ತಿಂಗಳಿಂದ ಪೆಂಡಿಂಗ್ ಇಟ್ಕೊಂಡ್ಬರ್ತಾ ಇದ್ದಾರೆ, ಯಾವಾಗಲೂ ಕೂಡ ಎರಡೆರಡು ಕಂತನ್ನು ಒಟ್ಟಿಗೆ ಬಿಡುಗಡೆ ಮಾಡಿದ್ದಾರಾ? ಇಲ್ಲ ಅಲ್ವಾ. ಸೊ ಹಾಗಾಗಿ ಎರಡು ಕಂತನ್ನು ಇಪ್ಪತ್ತು ಇಪ್ಪತ್ತೊಂದು ಒಟ್ಟಿಗೆ ಬಿಡುಗಡೆ ಮಾಡಲ್ಲ, ಕೇವಲ ಒಂದು ಕಂತು ಇಪ್ಪತ್ತನೇ ಕಂತಿನ ಹಣ ಮಾತ್ರನೇ ಬಿಡುಗಡೆ ಆಗುವಂಥದ್ದು. ನಾಳೆ ನೋಡೋಣ, ಒಂದು ಫಿಫ್ಟಿ ಪರ್ಸೆಂಟು ಬರೋ ಚಾನ್ಸಸ್ ಇದೆ, ಒಂದು ಫಿಫ್ಟಿ ಪರ್ಸೆಂಟ್ ಬರ್ದೇನೂ ಕೂಡ ಇರ್ಬೋದು. ಹಂಡ್ರೆಡ್ ಪರ್ಸೆಂಟ್ ಶ್ಯೂರಾಗಿ ಹೇಳೋಕ್ಕಾಗಲ್ಲ, ಓಕೆನಾ. ತುಂಬ ಜನ ಕೇಳ್ತಾಯಿದ್ರು ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು, ಇನ್ನೂ ಬಿಡುಗಡೆನೇ ಆಗಿಲ್ಲ. ಸೊ ವೆಯ್ಟ್ ಮಾಡಿ, ಬಿಡುಗಡೆ ಆದ ತಕ್ಷಣ ಖಂಡಿತವಾಗ್ಲೂ ನಿಮಗೆ ಬಂದೇ ಬರುತ್ತೆ. ನೀವು ಬಿಡುಗಡೆ ಆಗದೆ ಬರಲಿಲ್ಲ ಬರಲಿಲ್ಲ ಅಂತಂದರೆ ಅದು ಹೆಂಗೆ ಬರುತ್ತೆ ಹೇಳಿ, ಬಿಡುಗಡೆನೇ ಆಗಿಲ್ಲ ಅಂದಮೇಲೆ ಹೆಂಗೆ ಬರುತ್ತೆ ಹೇಳಿ. ಸೊ ಹಾಗಾಗಿ ವೆಯ್ಟ್ ಮಾಡಿ. ಈ ವಾರ ಅಂತ ಟೈಮ್ನ ತೊಗೊಂಡಿದ್ದಾರಲ್ವ, ನಾಳೆ ಆದರೂ ಆಗ್ಬೋದು, ಅಥವಾ ನಾಳೆ ಸಂಜೆ ಆದರೂ ಆಗ್ಬೋದು, ಅಥವಾ ಶನಿವಾರನಾದರೂ ಆಗ್ಬೋದು. ಯಾಕಂತಂದರೆ ಏಪ್ ಜೂನ್ ಮೊದಲನೇ ವಾರ ಅಂತ ಹೇಳಿರೋದ್ರಿಂದ ಸೋಮವಾರದಿಂದ ಶನಿವಾರದೊಳಗೆ ಯಾವಾಗ ಬೇಕಿದ್ರೂ ಕೂಡ ಬಿಡುಗಡೆ ಆಗ್ಬೋದು, ಓಕೆನಾ. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು, ಸೊ ಹಂಗಾಗಿ ತಿಳಿಸ್ಬಿಡೋಣ ಅಂತೇಳ್ಬಿಟ್ಟು ವಿಡಿಯೋನ ಮಾಡಿದ್ದೀನಿ. ನಾಳೆ ನೋಡೋಣ, ಬಹುಶಃ ಆದರೆ ಒಂದು ಹತ್ತು ಹನ್ನೊಂದು ಗಂಟೆ ಅಷ್ಟರಲ್ಲಿ ರಿಲೀಸ್ ಆಗುತ್ತೆ, ಓಕೆನಾ. ಇದಿಷ್ಟು ಇಪ್ಪತ್ತನೇ ಕಂತಿನ ಹಣದ ಬಗ್ಗೆ ಆಯಿತು. ಇನ್ನು ರೇಷನ್ ಕಾರ್ಡ್ ಇರುವಂಥವ್ರಿಗೆ ತುಂಬಾ ಬಿಗ್ ಅಪ್ಡೇಟ್ ಅಂತ ಹೇಳಿದೆ ಅಲ್ವಾ. ಸೊ ಇವಾಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಮೇಲೆ ತುಂಬ ಜನಗಳು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಯಾಕೆ ಅಂತಂದರೆ ಈ ಕಾಂಗ್ರೆಸ್ ಸರ್ಕಾರ ಏನು ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದೆ ಅಲ್ವಾ, ಸೊ ಅದರಿಂದ ಆ ಸರ್ಕಾರಕ್ಕೆ ತುಂಬ ಹೊರೆ ಆಗ್ತಾ ಇದೆ. ಇಲ್ಲಿ ಇವಾಗ ಆಲ್ಮೋಸ್ಟು ಇವಾಗ ರೇ ನಮ್ಮ ಸ್ಟೇಟಲ್ಲಿ ಎಲಿಜಿಬಲ್ ಇರೋರ್ಗಿಂತ ಎಲಿಜಿಬಲ್ ಇಲ್ಲದೆ ಇರೋರೇ ತುಂಬ ಜನ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಟ್ಯಾಕ್ಸ್ ಪೇ ಮಾಡ್ತಾ ಇರುವಂಥವ್ರು, ಜಿ ಎಸ್ ಟಿ ಪೇ ಮಾಡ್ತಿರೋವಂಥವ್ರು, ಸರ್ಕಾರಿ ನೌಕರರು ಎಲ್ಲರೂ ಕೂಡ ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡಿದ್ದಾರೆ. ಬೇಕಿದ್ರೆ ನೀವೇ ಅಬ್ಸರ್ವ್ ಮಾಡ್ಬೋದು, ನಿಮ್ಮ ಅಕ್ಕಪಕ್ಕದ ಮನೆಯಲ್ಲೇ ಇರ್ತಾರೆ, ತುಂಬ ಚೆನ್ನಾಗಿರ್ತಾರೆ, ಆದರೂ ಕೂಡ ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡಿರ್ತಾರೆ. ಯಾಕೆ ಅಂದರೆ ಸರ್ಕಾರದಿಂದ ಸಿಗುವಂಥ ಎಲ್ಲ ಫೆಸಿಲಿಟೀಸ್ಗಳನ್ನ ಪಡೆಯೋದಕ್ಕೆ. ಸೊ ಹಾಗಾಗಿ ಈಗ ಸ ತುಂಬ ಸರಿ ಕಾಲಾವಕಾಶನ ಕೊಟ್ಟರು, ಯಾರೆಲ್ಲ ಎಲಿಜಿಬಲ್ ಇಲ್ಲ ರೇಷನ್ ಕಾರ್ಡ್ಗಳನ್ನ ಇಟ್ಕೊಳ್ಳೋದಕ್ಕೆ ನೀವೇ ಸ್ವತಃ ಸ್ವಂತವಾಗಿ ತಂದು ಕೊಡಿ, ತಂದು ಕ್ಯಾನ್ಸಲ್ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ತುಂಬ ಟೈಮನ್ನು ಕೊಟ್ಟರು. ಮತ್ತು ಅದಾದಮೇಲೂ ಕೂಡ ತುಂಬ ಜನಗಳ ರೇಷನ್ ಕಾರ್ಡ್ಗಳನ್ನ ಎಲ್ಲ ಸರ್ವೆ ಮುಖಾಂತರ ಮಾಡಿ ತುಂಬ ಜನರದ್ದು ಕ್ಯಾನ್ಸಲ್ ಕೂಡ ಮಾಡಿ ಪ್ರತಿ ತಿಂಗಳು ಕೂಡ ಲೀಸ್ಟ್ ಬಿಡ್ತಾ ಇರ್ತಾರೆ ಕ್ಯಾನ್ಸಲ್ ಆಗಿರುವಂಥವ್ರದ್ದು. ಹಾಗೆ ಒಂದಿಷ್ಟು ಮಾನದಂಡಗಳನ್ನ ತಂದರು, ಅದು ವರ್ಕ್ ಆಗಲಿಲ್ಲ. ಇವಾಗ ಕಾರ್ ಇಟ್ಕೊಂಡಿರೋ ಅಂಥವ್ರಿಗೆ, ಮನೆ ಇರೋ ಅಂಥವ್ರಿಗೆ, ಅಂಥವ್ರಿಗೆ ಅಂಥವ್ರಿಗೆಲ್ಲ ತಂದಾಗ ಏನಾಗುತ್ತೆ ಅಂತಂದರೆ ಅದೆಲ್ಲ ವರ್ಕ್ ಆಗಲ್ಲ. ಇವಾಗ ಮನೆ ಇಲ್ಲದೆ ಇರೋರು ಕೂಡ ಕಾರ್ನ ಇಟ್ಕೊಂಡಿರ್ತಾರೆ, ಏನೋ ಚಿಕ್ಕ ಪುಟ್ಟ ಕಾರ್ಗಳನ್ನ ಇಟ್ಕೊಂಡಿರ್ತಾರೆ, ಅವ್ರು ಬೇರೆ ಏನೋ ಯೂಸಿಗೆ ಇಟ್ಕೊಂಡಿರ್ತಾರೆ, ಏನೋ ವ್ಯಾಪಾರ ಮಾಡ್ತಾ ಇರ್ತಾರೆ, ಅದಕ್ಕೋಸ್ಕರ ಇಟ್ಕೊಂಡಿರ್ತಾರೆ. ಸೊ ಇದಕ್ಕೆ ಈ ತ ಈ ರೀತಿ ಕಂಡೀಷನ್ ಎಲ್ಲ ವರ್ಕ್ ಆಗಲಿಲ್ಲ. ಸೊ ಆಗ ಆ ಟೈಮಲ್ಲಿ ಕ್ಯಾನ್ಸಲ್ ಮಾಡಿದರು, ತುಂಬ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದರು. ಆಮೇಲೆ ಜನಗಳು ತುಂಬ ಆಕ್ರೋಶನ ವ್ಯಕ್ತಪಡಿಸಿದ್ರು. ಆಮೇಲೆ ಮತ್ತೆ ಅವ್ರನ್ನ ಬಿ ಪಿ ಎಲ್ ಆಗಿ ಕನ್ವರ್ಟ್ ಮಾಡಿದರು. ಸೊ ಇವಾಗ ಮತ್ತೆ ಸರ್ಕಾರ ಸಿ ಎಂ ಸಿದ್ದರಾಮಯ್ಯ ಸರ್ ಅವರೇ ತುಂಬ ಸ್ಟ್ರಿಕ್ಟಾಗಿ ವಾರ್ ಮಾಡಿ ಹೇಳ್ತಾ ಇರುವಂಥದ್ದು, ಇವಾಗ ಅನರ್ಹರ ರೇಷನ್ ಕಾರ್ಡ್ಗಳಿಂದ ಸರ್ಕಾರಕ್ಕೆ ತುಂಬ ಹೊರೆ ಆಗ್ತಾ ಇದೆ. ಸೊ ಇನ್ನೊಂದು ಎರಡು ಮೂರು ದಿನದಲ್ಲಿ ನೀವೇ ಬಂದು ಕ್ಯಾನ್ಸಲ್ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಆಮೇಲೆ ಕ್ಯಾ ಖಂಡಿತವಾಗ್ಲೂ ಕ್ಯಾನ್ಸಲ್ ಆಗುತ್ತೆ, ಆಮೇಲೆ ಕಾನೂನು ಕ್ರಮನ ಕೈಗೊಳ್ತೀವಿ ಅಂತ ಹೇಳ್ಬಿಟ್ಟು ತುಂಬ ಸ್ಟ್ರಿಕ್ಟಾಗಿ ಆರ್ಡ್ರ್ ಮಾಡಿದ್ದಾರೆ. ಹಾಗೆ ಎಲ್ಲ ಅಧಿಕಾರಿಗಳಿಗೂ ಕೂಡ ಇನ್ಫಾರ್ಮ್ ಮಾಡಿದ್ದಾರೆ. ಆಯಾ ಊರುಗಳಲ್ಲಿ ಅಂದರೆ ಆಹಾರ ಇಲಾಖೆ ಅಧಿಕಾರಿಗಳಿಗೆ ಎಲ್ಲರಿಗೂ ಕೂಡ ಇನ್ಫಾರ್ಮ್ ಮಾಡಿದ್ದಾರೆ, ನೀವೇ ಸರ್ವೆ ಮಾಡಿ ಸ್ಟ್ರಿಕ್ಟಾಗಿ ಎಲ್ಲ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಬಹುಶಃ ಈ ತಿಂಗಳಲ್ಲಿ ತುಂಬ ಜನ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗುತ್ತೆ. ಯಾರೆಲ್ಲ ಜಿ ಎಸ್ ಟಿ ಕಟ್ತಾ ಇದ್ದೀರಾ, ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಾ, ಸರ್ಕಾರಿ ನೌಕರರಾಗಿದ್ದೀರಾ, ಅವರು ನೀವೇ ವಾಲಂಟ್ರಿ ಆಗಿ ಹೋಗಿ ನಿಮ್ಮ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿಸ್ಕೋಬೇಕಾಗುತ್ತೆ. ಇಲ್ಲ ಅಂತಂದರೆ ಕ್ಯಾನ್ಸಲ್ ಜೊತೆಗೆ ಸರ್ಕಾರದಿಂದ ಇವಾಗ ಎಲ್ಲೋ ಒಂದು ಕಡೆ ರೇಷನ್ ಕಾರ್ಡನ್ನ ಅಂದರೆ ಜಾಬಲ್ಲಿ ಇಟ್ಕೊಂಡು ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡು ರೇಷನ್ ತಗೊಂಡಿರುವಂಥವ್ರಿಗೆ ಎಷ್ಟೋ ದಂಡನೂ ಕೂಡ ವಸೂಲಿ ಮಾಡಿದ್ದಾರೆ. ಸೊ ಆ ರೀತಿ ಆಗೋಕ್ಕೂ ಮೊದಲು ನೀವೇ ಹೋಗಿ ಸ್ವತಃ ಆಗಿ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿಸ್ಕೊಂಡ್ರೆ ಬೆಸ್ಟು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಯಾಕಂತಂದರೆ ಇವಾಗ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟಷ್ಟು ಜನಗಳ ಹತ್ರ ರೇಷನ್ ಕಾರ್ಡ್ ಇದೆ ಅಂತೆ. ಅಂದರೆ ಬಡತನ ರೇಖೆಗಿನ ಕೆಳಗಿರುವವರ ಸಂಖ್ಯೆ ತುಂಬ ಕಡಿಮೆ ಇದೆ. ಬಟ್ ಆದರೆ ರೇಷನ್ ಕಾರ್ಡ್ ಇರು ಇಟ್ಕೊಂಡಿರುವಂಥವರ ಸಂಖ್ಯೆ ತುಂಬಾ ಜಾಸ್ತಿ ಇದೆ. ಈ ಅನ್ನಭಾಗ್ಯ ಯೋಜನೆ ಹಾಗೆ ಗೃಹಲಕ್ಷ್ಮಿ ಯೋಜನಾ ಪಡೆಯೋದಕ್ಕೆ, ಹಾಗೆ ಬೇರೆ ಸಬ್ಸಿಡಿ ಲೋನ್ಗಳು ಅವು ಇವು ಕಾ ಸರ್ಕಾರದಿಂದ ಬರುವಂಥ ಫೆಸಿಲಿಟೀಸ್ನ ಪಡೆಯೋದಕ್ಕೋಸ್ಕರ ಇಟ್ಕೊಂಡಿದ್ದಾರೆ. ಸೊ ಎಲ್ಲ ಕ್ಯಾನ್ಸಲ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಇಷ್ಟು ಕಂಡೀಷನ್ಗಳನ್ನ ಹೇಳಿ ಇಷ್ಟೆಲ್ಲ ಆದರೂ ಕೂಡ ಇನ್ನೂ ಮಾಡ್ಕೊಂಡಿಲ್ಲ ಅಂತಂದರೆ ಬಟ್ ಆ ನೆಕ್ಸ್ಟ್ ಆಗುವಂಥದ್ದನ್ನ ಎದುರಿಸೋದಕ್ಕೆ ರೆಡಿ ಆಗಬೇಕಾಗುತ್ತೆ. ಬಟ್ ಈ ಸರಿ ಅಂತೂ ತುಂಬ ಸ್ಟ್ರಿಕ್ಟಾಗಿ ತಿಳಿಸ್ತಾ ಇದ್ದಾರೆ. ಸೊ ಹಾಗಾಗಿ ಯಾರೆಲ್ಲ ಈ ಎಲಿಜಿಬಲ್ ಇಲ್ಲ ರೇಷನ್ ಕಾರ್ಡ್ಗಳನ್ನ ಇಟ್ಕೊಳ್ಳೋದಕ್ಕೆ ಅವರು ಸ್ವತಃ ನೀವೇ ಕ್ಯಾನ್ಸಲ್ ಮಾಡಿಕೊಂಡ್ರೆ ಬೆಸ್ಟ್ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಕೆಲವೊಂದಿಷ್ಟು ಜನಕ್ಕೆ ಬೇಜಾರಾಗುತ್ತೆ, ಇಷ್ಟು ವರ್ಷ ಯಾವ ಸರ್ಕಾರನೂ ಕೇಳಲಿಲ್ಲ, ಇವಾಗ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳು ಅಂತ ಕೊಟ್ಬಿಟ್ಟು ಇವಾಗ ಈ ರೀತಿ ಕ್ಯಾನ್ಸಲ್ ಮಾಡ್ಕೊಳ್ಳಿ ಕ್ಯಾನ್ಸಲ್ ಮಾಡ್ಕೊಳ್ಳಿ ಅಂತಂದರೆ ಸೊ ಬೇಜಾರಾಗುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಸಿಚುಯೇಷನ್ನು ಕೂಡ ಹಾಗೇ ಇದೆ. ಸೊ ಅದೆಲ್ಲದಕ್ಕೂ ಕೂಡ ನಾವು ಸ್ಪಂದಿಸಲೇಬೇಕಾಗುತ್ತೆ. ಇದಿಷ್ಟು ರೇಷನ್ ಕಾರ್ಡ್ ಬಗ್ಗೆ ಆಯಿತು. ಹಾಗೆ ಉಚಿತ ರೇಷನ್ದು ದುಡ್ಡು ಕೊಡ್ತಾ ಇದ್ರಲ್ವಾ, ಉಚಿತ ಅಕ್ಕಿ ಹಣ, ಅದು ಜನವರಿ ತಿಂಗಳದು ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಆ ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ. ಬಟ್ ಅದು ಅದ್ರ ಬಗ್ಗೆ ಸರ್ಕಾರದಿಂದ ಯಾವುದೇ ರೀತಿಯಾಗಿ ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಬಂದಿಲ್ಲ.
ಅಂತಂದರೆ ಹಣನ ಕೊಡ್ತೀವಿ, ಕೊಡಲ್ಲ, ಇವಾಗ ಕೊಡ್ತೀವಿ, ಆವಾಗ ಕೊಡ್ತೀವಿ, ಏನಾದರೂ ಅಪ್ಡೇಟ್ ಬಂದರೆ ಹೇಳ್ಬೋದಲ್ವಾ? ಸರ್ಕಾರನೇ ಸುಮ್ಮನೆ ಆಗಿಬಿಟ್ಟಿದೆ. ಹೇಗೆ ಹೇಗಿದ್ರು ಅಕ್ಕಿನ ಕೊಡ್ತಾ ಇದೀವಲ್ಲ ಹತ್ತತ್ತು ಕೆ ಜಿ, ಬರೀ ಒಂದು ತಿಂಗಳದಲ್ವಾ ಬಿಟ್ಬಿಡೋಣ ಅಂತ ಸೊ ಆ ರೀತಿಯೂ ಕೂಡ ಥಿಂಕ್ ಮಾಡಿರ್ಬೋದು. ಸೊ ಹಾಗಾಗಿ ಅದ್ರ ಬಗ್ಗೆ ಏನು ಕೂಡ ಅಪ್ಡೇಟನ್ನು ಕೊಡ್ತಾ ಇಲ್ಲ. ಜನಗಳು ಅಷ್ಟಾಗಿ ಜನಗಳೇನು ತಲೆ ಕೆಡಿಸ್ಕೊತಾ ಇಲ್ಲ. ಒಂದು ತಿಂಗಳದಾದ್ರೂ ಕೂಡ ಜನಗಳು ತುಂಬ ಆಕ್ರೋಶನ ವ್ಯಕ್ತಪಡಿಸಿದ್ರು, ತುಂಬ ಬೈಯೋಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂದರೆ ಅದನ್ನು ಕೂಡ ಹಾಕ್ತಾರೆ ಸರ್ಕಾರ. ಬಟ್ ಜನಗಳು ಇಲ್ಲಿ ಕೇಳ್ತಾ ಇಲ್ಲ, ಸರ್ಕಾರನೂ ಕೂಡ ಸುಮ್ಮನೆ ಆಗಿದೆ. ನೋಡೋಣ, ಅದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂತು ಅಂದರೆ ಖಂಡಿತವಾಗ್ಲೂ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಆ್ಯಂಡ್ ಇದೊಂದು ಕಡೆ ಆದರೆ ಇನ್ನು ಕೇಂದ್ರ ಸರ್ಕಾರದಿಂದ ಉಚಿತ ಅಕ್ಕಿ ಜೊತೆಗೆ ಇವಾಗ ಏನು ಉಚಿತ ಅಕ್ಕಿ ಐದೈದು ಕೆ ಜಿ ಕೊಡ್ತಾ ಇದೆ ಅಲ್ವಾ ಕೇಂದ್ರ ಸರ್ಕಾರ, ಅದ್ರ ಜೊತೆಗೆ ಒಂದು ಸಾವಿರ ರೂಪಾಯಿನ ದುಡ್ಡು ಕೊಡ್ತಾರಂತೆ, ನಿಜಾನ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾ ಇದ್ದಾರೆ. ಅದು ನಿಜ, ಸರ್ಕಾರ ಅಫಿಷಿಯಲಿ ಆ ರೀತಿ ಯಾವುದೇ ರೀತಿಯಾದಂಥ ಸ್ಪಷ್ಟನೆನ ಕೊಟ್ಟಿಲ್ಲ. ಇದೆಲ್ಲ ಫೇಕ್ ನ್ಯೂಸು. ಆ ಕೇಂದ್ರ ಸರ್ಕಾರ ಆ ರೀತಿ ಏನೂ ಹೇಳಿಲ್ಲ. ಇತ್ತಂತಂದರೆ ಇಷ್ಟ ತುಂಬಾ ವೈರಲ್ ಆಗ್ತಾಯಿತ್ತು, ಟಿ ವಿ ಮಾಧ್ಯಮಗಳಲ್ಲೇ ಬರ್ತಾಯಿತ್ತು, ನ್ಯೂಸ್ ಮಾಧ್ಯಮ ನ್ಯೂಸಲ್ಲಂತೂ ತುಂಬ ಹೇಳ್ತಾಯಿದ್ರು ಈ ರೀತಿ ಕೇಂದ್ರ ಸರ್ಕಾರದಿಂದ ಒಂದು ಸೇರಿ ಒಂದು ಸಾವಿರ ರೂಪಾಯಿನ ಕೊಡ್ತಾರೆ, ಎಲ್ಲರಿಗೂ ಕೂಡ ಗುಡ್ ನ್ಯೂಸ್ ಅಂತ ಹೇಳ್ಬಿಟ್ಟು. ಅದೇ ಸರ್ಕಾರನೇ ಆ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ಇಲ್ಲಿ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಈ ಒಂದು ಸುದ್ದಿ ತುಂಬಾ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಖಂಡಿತವಾಗ್ಲೂ ಅದೆಲ್ಲ ಫೇಕು. ಇವಾಗ ಏನು ಐದು ಕೆ ಜಿ ಅಕ್ಕಿ ಕೊಡ್ತಾ ಇದ್ದಾರೆ ಅಷ್ಟೇ ಸಿಗುವಂಥದ್ದು, ಓಕೆನಾ? ಅದ್ರ ಬಗ್ಗೆ ಯಾರೂ ಆಸೆ ಪಡೋಕೆ ಹೋಗ್ಬೇಡಿ, ಇನ್ನೂ ಒಂದು ಸಾವಿರ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಸರ್ಕಾರ ಹೇಳಿಲ್ಲ, ಆ ರೀತಿ ಅಪ್ಡೇಟ್ ಏನೂ ಕೊಟ್ಟಿಲ್ಲ. ಓಕೆ, ಇವತ್ತಿನ ಮಾಹಿತಿ ಇದಾಗಿತ್ತು. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.